ವಿವಿಧ ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿ ಇಲ್ಲಿನ ಜಿಲ್ಲಾಧಿಕಾರಿ ಕಚೇರಿ ಎದುರು ಕಂದಾಯ ಇಲಾಖೆ ಗ್ರಾಮ ಆಡಳಿತ ಅಧಿಕಾರಿಗಳು ಸೋಮವಾರ ಪ್ರತಿಭಟನೆ ನಡೆಸಿದರು. ಸರ್ಕಾರದ ಧೋರಣೆ ವಿರುದ್ಧ ಘೋಷಣೆ ಕೂಗಿದ ಅವರು, ಸೂಕ್ತ ಸೌಲಭ್ಯಗಳಿಲ್ಲ, ಸೂಕ್ತ ಕಚೇರಿ, ಆಸನದ ವ್ಯವಸ್ಥೆ ಕೂಡ ಇಲ್ಲದೆ ನಾವು ಹೇಗೆ ಕಾರ್ಯನಿರ್ವಹಿಸುವುದು ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಮೊಬೈಲ್ ಮೂಲಕ ಕಾರ್ಯನಿರ್ವಹಿಸಲು ಹೇಳುತ್ತಾರೆ, ಡಾಟಾ ಸೌಲಭ್ಯವನ್ನು ಒದಗಿಸುವುದಿಲ್ಲ. ತಡರಾತ್ರಿವರೆಗೆ ಗೂಗಲ್ ಮೀಟ್ನಲ್ಲಿ ಸಭೆ ನಡೆಸಲಾಗುತ್ತಿದೆ, ರಜೆಯಲ್ಲೂ ಕಾರ್ಯನಿರ್ವಹಿಸುವಂತೆ ಒತ್ತಡ ಹೇರಲಾಗುತ್ತಿದೆ ಎಂದು ಸರ್ಕಾರದ ಧೋರಣೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. 15 ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿದ್ದರೂ ಬಡ್ತಿ ನೀಡಿಲ್ಲ. ನಾವು ಯಾವ ಯಾವ ಕಾರ್ಯನಿರ್ವಹಿಸಬೇಕು ಎಂಬುದರ ಬಗ್ಗೆ ನಿರ್ದಿಷ್ಟ ಮಾಹಿತಿ ಇಲ್ಲ. ಕನಿಷ್ಠ ಪಕ್ಷ ನಮಗೆ ಕುಳಿತುಕೊಳ್ಳಲು ಒಂದು ಕುರ್ಚಿ, ಟೇಬಲ್ ಕೂಡ ಒದಗಿಸಿಲ್ಲ. ನಿರ್ದಿಷ್ಟ ಕಚೇರಿ ಇಲ್ಲ. ಇಂಥ ಸ್ಥಿತಿಯಲ್ಲಿ ಹೇಗೆ ಕಾರ್ಯನಿರ್ವಹಿಸಬೇಕು ಎಂದು ಪ್ರಶ್ನಿಸಿದರು. ಕೂಡಲೇ ನಿರ್ದಿಷ್ಟ ಕಚೇರಿ ಹಾಗೂ ಸೌಲಭ್ಯ ಒದಗಿಸಬೇಕು. ಕಾರ್ಯನಿರ್ವಹಿಸಲು ಕಂಪ್ಯೂಟರ್, ಮೊಬೈಲ್, ಸಿಮ್, ಡೇಟಾ ಬೇಕು. 300 ರೂಪಾಯಿ ಇರುವ ಗೌರವಧನವನ್ನು 3000 ರೂಪಾಯಿಗೆ ಹೆಚ್ಚಿಸಬೇಕು. ವರ್ಗಾವಣೆ ಸೌಲಭ್ಯ ಒದಗಿಸಬೇಕು. 21 ಅಪ್ಲಿಕೇಶನ್ಗಳಲ್ಲಿ ಕಾರ್ಯನಿರ್ವಹಿಸುತ್ತಿದ್ದರೂ ನಮ್ಮನ್ನು ತಾಂತ್ರಿಕ ಹುದ್ದೆ ಎಂದು ಪರಿಗಣಿಸುತ್ತಿಲ್ಲ. ಕೂಡಲೇ ನಮ್ಮನ್ನು ತಾಂತ್ರಿಕ ಸಿಬ್ಬಂದಿ ಎಂದು ಪರಿಗಣಿಸಬೇಕೆಂಬುದು ಸೇರಿದಂತೆ 21 ಬೇಡಿಕೆಗಳ ಮನವಿಯನ್ನು ಸ್ಥಳಕ್ಕೆ ಭೇಟಿ ನೀಡಿದ ವಿಠಲ್ ಕಟಕದೊಂಡ್ ಹಾಗೂ ಜಿಲ್ಲಾಧಿಕಾರಿ ಟಿ ಭೂಬಾಲನ್ ರವರಿಗೆ ಸಲ್ಲಿಸಲಾಯಿತು. ಗಂಗಾಧರ್ ಜುಲ್ಗುಡ್, ಜಿಎಸ್ ರಾಜಾಪುರ್, ನಜೀರ್ ಇನಾಮದಾರ್, ಶಂಕರಗೌಡ ಬಿರಾದಾರ್, ಸುನಿಲ್ ರಾಠೋಡ್, ವಿದ್ಯಾ ದೊಡ್ಮನಿ, ಸರಸ್ವತಿ ಮೋರೆ, ಶ್ರೀ ನಿಖಿಲ್ ಅಹಮದ್ ಖಾನಾಪುರ್, ಗ್ರಾಮ ಆಡಳಿತ ಅಧಿಕಾರಿ ಕೊಕಟ್ನೂರ್ ಹಾಗೂ ಶ್ರೀ ಶರಣಬಸು ಹಿರೋಳ್ಳಿ, ಗ್ರಾಮ ಸಹಾಯಕರು, ಸಂಘದ ಅಧ್ಯಕ್ಷರು ಸಿಂದಗಿ, ಕಲ್ಲಪ್ಪ ವಾಲಿಕಾರ್, ಗ್ರಾಮ ಸಹಾಯಕರು ಕೊಕಟ್ನೂರ್ ಇತರರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. ಪ್ರತಿಭಟನೆಗೆ ರೈತ ಸಂಘ, ಕರವೇ ಹಾಗೂ ಇತರ ಸಂಘಟನೆಗಳು ಬೆಂಬಲ ಸೂಚಿಸಿದವು.
ರಾಜ್ಯ ಕಾರ್ಯಕಾರಿಣಿ ಸಭೆಯಲ್ಲಿ ಚಿತ್ರದುರ್ಗದಲ್ಲಿ ಒಂದು ರಾಜ್ಯ ಸಂಘದ ಒಂದು ನಿರ್ದೇಶನ ಮೇರೆಗೆ ನಾವು ಈಗಾಗಲೇ ಒಂದು ವಾರಗಳಿಂದ ಮುಷ್ಕರವನ್ನು ಹಮ್ಮಿಕೊಂಡದ ಬಂದಿದ್ದು, ಈಗಾಗಲೇ ನಾವು ತಾಲೂಕು ಮಟ್ಟದಲ್ಲಿ ತಹಶೀಲ್ದಾರ್ ಕಾರ್ಯಾಲಯ ಮುಂದೆ ಮುಷ್ಕರವನ್ನು ಹಮ್ಮಿಕೊಂಡಿದ್ದು ಒಂದು ದಿನದ ಮುಷ್ಕರ. ಅದೇ ರೀತಿ ನಾವು ಶುಕ್ರವಾರ ದಿವಸ ಒಂದು ದಿನದ ಸಾಂಕೇತಿಕ ಮುಷ್ಕರವನ್ನು ಹಮ್ಮಿಕೊಂಡಿದ್ದು ಜಿಲ್ಲಾಧಿಕಾರಿ ಕಾರ್ಯಾಲಯದ ಮುಂದುಗಡೆ. ಅದೇ ರೀತಿ ಇವತ್ತು ಕೂಡ ನಾವು ಹಮ್ಮಿಕೊಂಡಿದ್ದು, ಈಗ ನಮ್ಮ ರಾಜ್ಯ ಸಂಘದ ನಿರ್ದೇಶನ ಮೇರೆಗೆ ಒಂದು ತಿಂಗಳ ಕಾಲ ಒಂದು ರಜೆ EL ಪರಿವೃತ್ತ ರಜೆ ತೆಗೆದುಕೊಂಡು ಮುಷ್ಕರ, ಅನಿರ್ದಿಷ್ಟ ಕಾಲ ಮುಷ್ಕರವನ್ನು ಹಮ್ಮಿಕೊಂಡಿದ್ದು. ನಮ್ಮ ಪ್ರಮುಖವಾದ ಬೇಡಿಕೆಗಳು ಏನೇನದಾವ ಅಂದ್ರೆ, ಮೊದಲನೇದಾಗಿ ನಮ್ಮ ಮೂಲ ಸೌಕರ್ಯಗಳನ್ನು ಕೊಡಬೇಕು ಗ್ರಾಮಾಡಳಿತಾಧಿಕಾರಿಗಳಿಗೆ. ಮೂಲ ಸೌಕರ್ಯ ಅಂದ್ರೆ ನಮಗೆ ಕಚೇರಿ ಕಟ್ಟಡ ಬೇಕು. ನಂತರ ಅಲ್ಲಿ ಟೇಬಲ್, ಕುರ್ಚಿ, ಅನಂತರ ಸ್ಟೇಷನರಿಗಳು, ಅನಂತರ ಮೊಬೈಲ್, ಲ್ಯಾಪ್ಟಾಪ್, ಪ್ರಿಂಟರ್, ಸ್ಕ್ಯಾನರ್ ಎಲ್ಲ ಮೂಲ ಸೌಲಭ್ಯಗಳನ್ನು ಕೊಡಬೇಕು ಮೊದಲನೇದಾಗಿ. ಎರಡನೇದಾಗಿ ನಮ್ಗೆ ತಾಂತ್ರಿಕ ಹುದ್ದೆಗಳನ್ನು ಮೇಲ್ದರ್ಜೆಗೆ ಏರಿಸಬೇಕು ನಮ್ಮ ಹುದ್ದೆ. ಯಾಕಂದ್ರೆ ಸರ್ಕಾರ ಈಗಾಗಲೇ ನಾವು ಹಲವಾರು ಬಾರಿ ಬೇಡಿಕೆ ಕೊಟ್ಟಾಗ ನಮ್ಮ ಹುದ್ದೆ ತಾಂತ್ರಿಕ ಹುದ್ದೆ ಇಲ್ಲ ಅಂತೇಳಿ ನಮ್ಮ ಅರ್ಜಿಗಳನ್ನು ರಿಜೆಕ್ಟ್ ಮಾಡಿದ್ರು. ಆದ್ರೆ ನಮ್ಗೆ ಎಲ್ಲ ಪ್ರತಿನಿತ್ಯ ನಮಗೆ ತಾಂತ್ರಿಕ ಹುದ್ದೆಗಳನ್ನು ಕೆಲಸ ಮಾಡೋಕೆ ಒತ್ತಡ ಹೇರಾತಾರೆ. ಮತ್ತು ನಾವು ಈಗಾಗಲೇ ತಾಂತ್ರಿಕ ಕೆಲಸಗಳನ್ನು ನಿರ್ವಹಿಸಾತ್ತೀವಿ. 21 ಆ್ಯಪ್ಗಳನ್ನು ಎಟ್ ಎ ಟೈಮ್ ಪ್ರತಿದಿನ ಮೊಬೈಲ್ನಲ್ಲಿ ನಾವು ಇದು ಕಾರ್ಯನಿರ್ವಹಿಸಾಕತ್ತೀವಿ ಮೊಬೈಲ್ನಲ್ಲಿ. ಹಂಗಾಗಿ ಕಾರ್ಯದ ಒತ್ತಡ ಹೆಚ್ಚಾಗ್ಯದ ಮತ್ತು ರಜೆ ದಿನಗಳಲ್ಲಿ ಕೆಲಸ ಸಹ ಮಾಡ್ಸಾಕತ್ತಾರ. ಅದೇ ರೀತಿ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳು ಪ್ರತಿ 5 ವರ್ಷಕ್ಕೊಮ್ಮೆ ಪ್ರಮೋಷನ್ ಕೊಡ್ಬೇಕಂತೇಳಿ KCSR ನಿಯಮದಲ್ಲಿ ಯಾವುದೇ ರಿಮಾರ್ಕ್ಸ್ ಇರ್ಲಿಕ್ಕಂದ್ರೆ 5 ವರ್ಷಕ್ಕೊಮ್ಮೆ ಪ್ರಮೋಷನ್ ಕೊಡ್ಬೇಕಂತೈತಿ. ಆದ್ರೆ ಈಗ 15 ವರ್ಷ ಆಯ್ತು, 20 ವರ್ಷ ಆಯ್ತು, ಪ್ರಮೋಷನ್ ಕೊಡತ್ತಿಲ್ಲ. ಅದು ಒಂದು ನಮ್ಮ ಪ್ರಮುಖ ಬೇಡಿಕೆ ಐತಿ. ಅದೇ ರೀತಿ ವರ್ಗಾವಣೆ, ಅಂತರ್ ಜಿಲ್ಲಾ ವರ್ಗಾವಣೆ ಈಗಾಗಲೇ ಸ್ಟಾಪ್ ಮಾಡ್ಯಾರ. ಹಂಗಾಗಿ ಬಹಳಷ್ಟು ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ತೊಂದರೆ ಆಗತ್ತದ. ಅದೇ ರೀತಿ ರಜೆ ದಿನಗಳಲ್ಲಿ ಕೆಲಸ ಮಾಡಬಾರ್ದು. ರಜೆ ಅವಧಿ ನಂತರ ಅಂದ್ರೆ 10 ರಾತ್ರಿ 10 ಅಲ್ಲಿ 11 ಅಲ್ಲಿ ಮುಂಜಾನೆ 6ಕ್ಕೆ ಸ್ಟಾರ್ಟ್ ಮಾಡೋದಾಗಲಿ ಅವುಗಳು ಆಗಬಾರ್ದು. ಏನೇ ಕೆಲಸ ಹೇಳಿದ್ರು ಸಹ ಕರ್ತವ್ಯದ ಅವಧಿಯಲ್ಲಿ ಹೇಳ್ಬೇಕಂತ ಹೇಳಿ ನಮ್ದು ಒಂದು ಪ್ರಮುಖ ಬೇಡಿಕೆ ಅದ. ಇನ್ನಿತರ 21 ಬೇಡಿಕೆಗಳನ್ನ ನಮ್ಮ ರಾಜ್ಯ ಸಂಘದಿಂದ ಈಗಾಗಲೇ ನಾವು ಮನವಿಯನ್ನ ಸಲ್ಲಿಸಿದ್ವಿ. ಹಿಂಗಾಗಿ ನಮ್ದು ಅನೇಕ ಒಂದು ಬೇಡಿಕೆಗಳಿಗೆ ಸ್ಪಂದಿಸುವ ತನಕ ನಮ್ಮ ಮುಷ್ಕರ ಅನಿರ್ದಿಷ್ಟ ಅವಧಿಯವರೆಗೆ ನಾವು ಹಮ್ಕೋತೀವಿ ಅಂತ ಹೇಳಿ ಹೇಳಕ್ ಇಚ್ಛೆ ಪಡ್ತೀನಿ. ನನ್ನ ಹೆಸರು ಸುನಿಲ್ ರಾಠೋಡ್, ತಾಲೂಕು ಅಧ್ಯಕ್ಷ, ವಿಜಯಪುರ.
ಸರ್, ಎಷ್ಟು ದಿನ ಆಯ್ತು ಇಲ್ಲಿ ಹೋರಾಟ ಮಾಡಕ?
ಈಗ ನಾವು 2 ದಿನಗಳ ಮುಷ್ಕರನ ಹಮ್ಮಿಕೊಂಡಿವಿ, ಶುಕ್ರವಾರ ಮತ್ತು ಸೋಮವಾರ. ಶನಿವಾರ ರವಿವಾರ ರಜಾ ದಿನ ಇರೋದ್ರಿಂದ ನಾವು ಮುಷ್ಕರ ಇದು ಮಾಡಿದ್ವಿ. ಈಗ ಮತ್ತೆ ಸೋಮವಾರದಿಂದ ನಾವು ಅನಿರ್ದಿಷ್ಟ ಅವಧಿ, ಇನ್ನು ನಾವು ಒಂದು ತಿಂಗಳ ತನ ಯಾವುದೇ ರೀತಿ ಇದು ಮಾಡಲಾರ್ದ ಬೇಡಿಕೆ ಈಡೇರುವವರೆಗೂ ನಾವು ಅನಿರ್ದಿಷ್ಟ ಅವಧಿ ಮುಷ್ಕರ ಹಮ್ಮಿಕೊತೀವಿ.
ಈಗ ನಿಮ್ಮ ಜಿಲ್ಲಾ ರಾಜ್ಯಾಧ್ಯಕ್ಷರು ಏನು ಕರೆ ಮೂಲಕ ಏನು ತಿಳಿಸಿದ್ದಾರೆ ತಮ್ಗೆ?
ನಮ್ಮ ರಾಜ್ಯಾಧ್ಯಕ್ಷ ನಿರ್ದೇಶನ ಪ್ರಕಾರ ನಾವು ಮುಷ್ಕರ ಮಾಡತ್ತಿದ್ವಿ. ಅವರು ಈಗ ನಮ್ದು ಸಭೆ ಇರೋದ್ರಿಂದ ಅದು ಸಭೆಯಲ್ಲಿ ಯಾವ ರೀತಿ ಸ್ಪಂದನೆ ಆಗ್ತದೆ ನೋಡ್ಬೇಕು.
ತಮ್ಮ ಹೆಸರು?
ಸುನಿಲ್ ರಾಠೋಡ್, ತಾಲೂಕು ಅಧ್ಯಕ್ಷರು, ವಿಜಯಪುರ.
ನಮಸ್ಕಾರ. ಕರ್ನಾಟಕ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘ ಹಲವಾರು ಬಾರಿ ನಮ್ಮ ಬೇಡಿಕೆಗಳಿಗೆ ಸಕಾರಾತ್ಮಕವಾಗಿ ಸರ್ಕಾರ ಸ್ಪಂದಿಸಬೇಕು, ನಮ್ಮ ಹಲವಾರು ಸಮಸ್ಯೆಗಳಿವೆ, ಅದು ಸರ್ಕಾರ ಪರಿಹರಿಸಬೇಕು ಅಂತೇಳಿ ನಮ್ಮ ಕೇಂದ್ರ ಸಂಘದಿಂದ ಅನೇಕ ಬಾರಿ ಮನವಿಗಳು ಕೊಟ್ಟರೂ ಕೂಡ ಸರ್ಕಾರ ಯಾವುದೇ ಸ್ಪಂದಿಸದೇ ಇದ್ದಾಗ ಅಂತಿಮವಾಗಿ ನಾವು ಹೋರಾಟಕ್ಕೆ ಇಳಿದಿದ್ದೇವೆ. ಒಟ್ಟು ಹೋರಾಟವನ್ನು ಮೂರು ಹಂತದಲ್ಲಿ ಹೋರಾಟವನ್ನು ನಾವು ಮಾಡಿದ್ದೇವೆ. ಮೊದಲೇ ಹಂತವಾಗಿ ದಿನಾಂಕ 26ನೇ ತಾರೀಕು ನಮ್ಮ ತಹಶೀಲ್ದಾರ್ ಕಚೇರಿಯ ಮುಂಭಾಗ ಆಯಾ ತಾಲೂಕು ಅಧ್ಯಕ್ಷರ ನೇತೃತ್ವದಲ್ಲಿ ಎಲ್ಲ ಗ್ರಾಮ ಆಡಳಿತ ಅಧಿಕಾರಿಗಳು, ಗ್ರಾಮ ಸಹಾಯಕರು ನಮ್ಮ ಬೇಡಿಕೆಯನ್ನು ಸರ್ಕಾರ ಈಡೇರಿಸಬೇಕಂತೇಳಿ ಹೋರಾಟವನ್ನು ಮಾಡಿದ್ವಿ. ಅದಾದ ನಂತರ ದಿನಾಂಕ 27ನೇ ತಾರೀಕಂದು ಜಿಲ್ಲಾಧಿಕಾರಿ ಕಚೇರಿ ಇದೇ ಆವರಣದಲ್ಲಿ ನಾವು ಹೋರಾಟವನ್ನು ಮಾಡಿದ್ವಿ. ಇವತ್ತು ಕೂಡ ಮೂರನೇ ದಿನ ಇದೇ ಆವರಣದಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೇವೆ. ನಮ್ಮ ಹೋರಾಟದ ಕುರಿತು ಮಾನ್ಯ ಕಂದಾಯ ಸಚಿವರು ಇವತ್ತು ಸಭೆಯನ್ನು ಕರೆದಿದ್ದಾರೆ. ಆ ಸಭೆಯಲ್ಲಿ ಯಾವ ರೀತಿಯಾಗಿ ಸ್ಪಂದಿಸ್ತಾರೆ, ಅದಕ್ಕೆ ನಮ್ಮ ರಾಜ್ಯ ಸಂಘ ಏನು ತೀರ್ಮಾನ ತೆಗೆದುಕೊಳ್ಳುತ್ತೆ ಅದಕ್ಕೆ ನಾವೆಲ್ಲರೂ ಕೂಡ ಬದ್ಧವಾಗಿರ್ತೇವೆ. ನಮಗೆ ಬಹಳ ಪ್ರಮುಖವಾಗಿ ನಮಗೆ ಬೇಕಾಗಿರ್ತಕ್ಕಂಥದ್ದು, ನಾವು ಸುಮ್ಮನೆ ನಮ್ಮ ಬೇಡಿಕೆಯಲ್ಲಿರ್ತಕ್ಕಂಥದ್ದು ಯಾವುದೋ ಒಂದು ಕಚೇರಿ, ಚೇರು, ಕುರ್ಚಿ, ಟೇಬಲ್ ಅಲ್ಲ. ಅದೆಲ್ಲಕ್ಕಿಂತ ಹೆಚ್ಚಾಗಿ ನಮಗೆ ಕೆಲಸದ ಒತ್ತಡ ಬಹಳ ಆಗಿದೆ. ನಾವು ಮಾನಸಿಕ ನೆಮ್ಮದಿಯಿಂದ ಇತರ ಎಲ್ಲ ಇಲಾಖೆ ಅಧಿಕಾರಿಗಳಂತೆ ನೆಮ್ಮದಿಯಿಂದ ಮುಕ್ತವಾಗಿ ಸ್ವತಂತ್ರವಾಗಿ ಒಂದು ಕೆಲಸ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಕಲ್ಪಿಸಬೇಕೆಂಬುದು ನಮ್ಮ ಪ್ರಮುಖ ಬೇಡಿಕೆ ಆಗಿದೆ. ಈಗ ಹತ್ತು ಹಲವಾರು ಬೇಡಿಕೆಗಳನ್ನು ಇಟ್ಟುಕೊಂಡು ನಾವು ಹೋರಾಟವನ್ನು ಮಾಡ್ತಿದ್ದೇವೆ. ಮುಂದೆ ನಮ್ಮ ರಾಜ್ಯ ಸಂಘ ಯಾವ ರೀತಿಯಾಗಿ ತೀರ್ಮಾನ ತೆಗೆದುಕೊಳ್ಳುತ್ತೋ ಅದಕ್ಕೆಲ್ಲ ನಾವು ಬದ್ಧರಾಗಿರ್ತೇವೆ.
ಸರ್, ಈಗ ನಿಮ್ಮ ಸ್ಥಳಕ್ಕೆ ಯಾರಾದರೂ ಅಧಿಕಾರಿಗಳು ಭೇಟಿ ಕೊಟ್ಟಿದ್ದಾರೆ ಸರ್?
ಅಧಿಕಾರಿಗಳು ಅನ್ನೋದಕ್ಕಿಂತ ಮನವಿ ತಗೊಳ್ಳಕ್ಕೆ ಮಾನ್ಯ ಅಪರ ಜಿಲ್ಲಾಧಿಕಾರಿಗಳು ಬಂದು ಮನವಿ ತೆಗೆದುಕೊಂಡಿರ್ತಾರೆ ಸರ್.
ಹಾಂ.
ಅದರ ಜೊತೆಗೆ ವಿವಿಧ ಸಂಘಟನೆಯ ಮುಖಂಡರು ಮತ್ತೆ ಮಾನ್ಯ ಶಾಸಕರು, ನಾಗಠಾಣ ಮತಕ್ಷೇತ್ರದ ಮಾನ್ಯ ಶಾಸಕರು ಕೂಡ ಆಗಮಿಸಿದ್ರು.
ಹ್ಞೂ.
ವಿವಿಧ ಪಕ್ಷಗಳ ಮುಖಂಡರು ಅಪ್ಪುಗೌಡ ಪಾಟೀಲ್ ಮನಗೂಳಿ ಸಾಹೇಬರು ಕೂಡ ಆಗಮಿಸಿ ನಮ್ಮ ಒಂದು ಸಮಸ್ಯೆಯನ್ನ ಸರ್ಕಾರದ ಮಟ್ಟದಲ್ಲಿ ಸರ್ಕಾರದ ಗಮನಕ್ಕೆ ತರುವುದಾಗಿ ಹೇಳಿರ್ತಾರೆ ಸರ್.
ಹ್ಞೂ. ಸರ್, ತಮ್ಮ ಬೇಡಿಕೆ ಏನು ಸರ್?
ಸರ್, ನಮ್ಮ ಬೇಡಿಕೆ ಅಂತಂದ್ರೆ ನಮ್ಮ ಪ್ರಮುಖವಾಗಿ ಬೇಡಿಕೆ ಇರತಕ್ಕಂಥದ್ದು ನಮ್ಮ ಒತ್ತಡದಿಂದ ಕಡಿಮೆ ಮಾಡಬೇಕು ಅಂತೇಳಿ. ಸರ್ಕಾರ ಏನು ನಮ್ಮ ಗ್ರಾಮಾಡಳಿತಾಧಿಕಾರಿ ಹುದ್ದೆ ಸೃಷ್ಟಿ ಆಯ್ತಲ್ಲ, ಅವತ್ತು ಎಷ್ಟು ಹುದ್ದೆಗಳಿದ್ದು ಅವತ್ತಿಗೂ ಅಷ್ಟೇ ಹುದ್ದೆಗಳಿದೆ, ಅವತ್ತು ಎಷ್ಟು ಕೆಲಸಗಳಿದ್ದು ಇವತ್ತಿಗೂ ಅಷ್ಟೇ ಕೆಲಸಗಳಿವೆ.
ಹ್ಞೂ. ಹ್ಞೂ. ಹ್ಞೂ.
ಅದ್ರ ಜೊತೆಗೆ ಅಷ್ಟು ಕೆಲಸಗಳಲ್ಲದೆ ಸರ್ಕಾರಗಳು ಪ್ರತಿ ಬಾರಿ ಸರ್ಕಾರಗಳು ಬಂದಾಗ ಕೂಡ ಹಲವಾರು ಯೋಜನೆಗಳು ಜಾರುತ್ತೆ. ಆ ಯೋಜನೆಗಳನ್ನು ಜಾರಿ ಮಾಡ್ತಕ್ಕಂಥ ಜವಾಬ್ದಾರಿ ಗ್ರಾಮಾಡಳಿತಾಧಿಕಾರಿ ಹೆಗಲ ಮೇಲೆ ಹೊರಿಸಿಕೊಂಡು ಹೋಗ್ಬಿಡ್ತಾರೆ. ಅದಕ್ಕೆ ಬೇಕಾದಂತ ಕನಿಷ್ಠ ಮೂಲಭೂತ ಸೌಕರ್ಯಗಳು ಕೂಡ ನಮಗಿಲ್ಲ. ಜವಾಬ್ದಾರಿಗಳು ಹೊರಿಸೋದ್ರ ಜೊತೆಗೆ ಯಾವುದೇ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಲ್ಲ. ಅದ್ರ ಜೊತೆಗೆ ಸಾರ್ವಜನಿಕ ಸೇವೆಗೆ ಅನುಕೂಲವಾಗಲಿ ಅಂತೇಳಿ ಆಧುನೀಕರಣ ಆನ್ಲೈನ್ ವ್ಯವಸ್ಥೆಯನ್ನು ಜಾರಿ ತಂದಿರ್ತಾರೆ ನಮ್ಮ ಇಲಾಖೆಯಲ್ಲಿ. ಒಮ್ಮೆಲೆ 21 ಆ್ಯಪ್ಗಳಲ್ಲಿ ನಾವು ಇವತ್ತು ವರ್ಕ್ ಮಾಡಬೇಕಾಗಿದೆ. ಆ ಒಮ್ಮೆಲೆ ಒಂದೇ ಸಲ 21 ವರ್ಕ್ಗಳಲ್ಲಿ ಆ್ಯಪ್ಗಳಲ್ಲಿ ವರ್ಕ್ ಮಾಡೋದ್ರಿಂದ ನಮಗೆ ಸ್ವಲ್ಪ ಕಷ್ಟ ಆಗ್ತದೆ. ಹೀಗಾಗಿ ನಮಗೆ ಒತ್ತಡ ರಹಿತ ಕಾರ್ಯವನ್ನು ಮಾಡಲು ಒಂದು ವ್ಯವಸ್ಥೆಯನ್ನು ಅನುಕೂಲ ಮಾಡಿಕೊಡ್ಬೇಕಂತೇಳಿ ನಮ್ದೊಂದು ಬೇಡಿಕೆ ಇದೆ ಸರ್.
ಸರ್, ನಿಮ್ಮ ಹೋರಾಟಕ್ಕೆ ಯಾರೆಲ್ಲ ಬೆಂಬಲಿಸಿದ್ದಾರೆ ಸರ್?
ಸರ್, ವಿವಿಧ ದಲಿತ ಪರ ಸಂಘಟನೆಗಳು, ರೈತ ಮುಖಂಡರುಗಳು, ಕರ್ನಾಟಕ ರಕ್ಷಣಾ ವೇದಿಕೆ, ಇದೇ ರೀತಿ ರಾಜಕೀಯ ಮುಖಂಡರು ಮತ್ತು ಸರ್ಕಾರ, ರಾಜ್ಯ ಸಂಘ, ಸರ್ಕಾರಿ ನೌಕರ ಸಂಘ ಮತ್ತು ಸರ್ಕಾರಿ ಕಂದಾಯ ನೌಕರ ಸಂಘ, ವಿವಿಧ ಸರ್ಕಾರಿ ನೌಕರ ಸಂಘದವರು, ಗ್ರಾಮ ಸಹಾಯಕರ ಸಂಘ, ಭೂಮಾಪಕರ ಸಂಘ, ಇನ್ನೂ ಅನೇಕ ಬಗೆಯ ವಿವಿಧ ಸಂಘಟನೆಗಳು ನಮ್ಮ ಬೆಂಬಲ ನೀಡುತ್ತಾರೆ. ಶಿಕ್ಷಕರ ಸಂಘದ ಅಧ್ಯಕ್ಷರು ಕೂಡ ಬೆಂಬಲ ನೀಡುತ್ತಾರೆ
ಸರ್, ಈಗ ಯಾವ್ಯಾವ ಗ್ರಾಮದ ತಲಾಟಿಗಳು ಗ್ರಾಮ ಲೆಕ್ಕಾಧಿಕಾರಿಗಳು ಕೂಡಿದ್ರು ಸರ್?
ಸರ್. ಜಿಲ್ಲೆಯ ಸಮಸ್ತ ಗ್ರಾಮಾಡಳಿತಾಧಿಕಾರಿಗಳು ಇಲ್ಲಿ ಸೇರಿದ್ವಿ ಸರ್.
ಅಂದ್ರೆ ಯಾವ ತಾಲೂಕು ಒಳಗೆ ಮಾಡಿದಾರೋ ಎಲ್ಲ ಎಲ್ಲ ಸೇರಿ ಇಲ್ಲೇ ಮಾಡಿದಾರೆ ಸರ್?
ಸರ್, ಇಲ್ಲೇ ಮಾಡ್ತಾ ಇದ್ವಿ ಸರ್.
ಎಲ್ಲ.
ಸರ್, ಇದಕ್ಕೂ ನಮ್ಮ ಬೇಡಿಕೆಗೆ ಸ್ಪಂದಿಸಲಿಲ್ಲ ಅಂತ ಸರ್ಕಾರ ನಾವು ಒಂದು ತಿಂಗಳು ಅನಿರ್ದಿಷ್ಟ ಒಂದು ತಿಂಗಳು ರಜೆ ಹಾಕಿದ್ದೀವಿ ಸರ್.
ಹಾಂ. ಹಾಂ.
ನಮ್ಮ ಪರಿವರ್ತಿತ ರಜೆ ಹಾಕಿದ್ವಿ ಸರ್ ಒಂದು ತಿಂಗಳು.
ಹಾಂ.
ಇದಕ್ಕೂ ಸ್ಪಂದಿಸಲಿಲ್ಲ ಅಂತಂದ್ರೆ ಒಂದು ತಿಂಗಳ ಕಂಟಿನ್ಯೂ ಮುಷ್ಕರ ಈ ಥರ ಮಾಡೋರ್ತೀವಿ ಸರ್.
ಈಗೆಲ್ಲ ನಿಮ್ಮ ಕಾರ್ಯಗಳೆಲ್ಲ ಸ್ಟಾಪ್ ಆಗಿದೆ ಸರ್?
ಪ್ರತಿಯೊಂದು ಸ್ಟಾಪ್ ಆಗಿದೆ ಸರ್.
ಹಾಂ, ಏನೇನು ಕೆಲಸ ಎಲ್ಲ ಸ್ಟಾಪ್ ಆಗಿದೆ ಸರ್?
ಸರ್, ಪ್ರತಿಯೊಂದು ನಾವು ಪ್ರತಿದಿನ ಏನೋ ಮಾಡ್ತಿದ್ವಿ, ಸಾರ್ವಜನಿಕರ ಕ್ಯಾಶ್ ಇನ್ಕಮ್ ಹಿಡ್ಕೊಂಡು ಪ್ರತಿಯೊಂದು ಸುಮಾರು 52 ಪ್ರಮಾಣ ಪತ್ರಗಳನ್ನು ಕೊಡ್ತಿದ್ವಿ ಸರ್.
ಹ್ಞೂ.
52 ಪ್ರಮಾಣ ಪತ್ರಗಳು, ರೈತರ ಕಾರ್ಯಗಳು, ಸಾರ್ವಜನಿಕರ ಕಾರ್ಯಗಳು ಮತ್ತು ಅಫಿಷಿಯಲ್ ಮಾಹಿತಿ ಪ್ರತಿಯೊಂದು ಕೂಡ ಸ್ಟಾಪ್ ಆಗಿದೆ ಸರ್.
ಈಗ ನಿಮ್ಮ ಬೇಡಿಕೆ ಇರುವ ತನಕ ಈ ಕಂಟಿನ್ಯೂ ಇದೇ ಥರ ನಡೀತದೆ?
ಎಸ್ ಸರ್, ಕಂಟಿನ್ಯೂ ಇದೆ ಸರ್.
ಹಾಂ ಹಾಂ
ನಾವು ನಿಲ್ಲಿಸೋದಿಲ್ಲ ಸರ್.
ಹಾಂ ಹಾಂ ಓಕೆ, ತಮ್ಮ ಹೆಸರು?
ರಿಯಾಜ್ ನಾಯ್ಕೋಡಿ ಅಂತ ಹೇಳಿ.
ಗ್ರಾಮ ಸಹಾಯಕ ಸಂಘಕ್ಕೆ.
ಹೇಳಿ.
ವಿದ್ಯಾವತಿ ದೊಡ್ಮನಿ ಅಂತ, ಗ್ರಾಮಾಡಳಿತಾಧಿಕಾರಿ, ಅಲಿಯಾಬಾದ್. ಇಂದು ನಾವು ಇಲ್ಲಿ ಎಲ್ಲರೂ ಸೇರಿದ್ದು ವಿಷಯ ಏನಂದ್ರೆ, ನಮ್ಮ ಮೂಲಭೂತ ಹಕ್ಕುಗಳಿಗೋಸ್ಕರ ನಾವು ಈಗ ಹೋರಾಡ್ತಾ ಇದ್ದೀವಿ. ಪ್ರತಿಯೊಬ್ರು ಇಲ್ಲಿ ಬಂದಿರೋರು ತಮ್ಮ ತಮ್ಮ ಸಮಸ್ಯೆಗಳನ್ನ ತಗೊಂಡೇ ಬಂದಿದ್ದೀವಿ. ನಮ್ಗೆ ನಮ್ಮ ನಮ್ಮ ಸಮಸ್ಯೆಗಳನ್ನ ಆಲಿಸೋರು ಇನ್ನೂವರೆಗೂ ಯಾರು ಬಂದಿರ್ಲಿಲ್ಲ. ಯಾಕಂದ್ರೆ ನಾವು ಸಮಸ್ಯೆಗಳನ್ನ ಹೇಳ್ತಾನೆ ಹೋಗಿದ್ವಿ, ಅವ್ರು ಅಲ್ಲೇ ಕೇಳಿ ಅದನ್ನ ನಿರ್ಲಕ್ಷ್ಯ ಮಾಡಿದ್ದು ಬಹಳ ಇದೆ. ನಮಗ ಮೂಲಭೂತ ಸೌಕರ್ಯಗಳು ಬೇಡಲಿಕ್ಕೆ ಕಾರಣ ಏನಂದ್ರೆ, ಹಳ್ಳಿಗಳಲ್ಲಿ ಮೊದಲಿಂದಾನು ಬರ್ತಾ ಇದೆ.
ಸರ.
ಏನಂತ, ಹಳ್ಳಿಗಳೆಲ್ಲ ಹೋಗಿ ಕಟ್ಟೆಗಳ ಮೇಲೆ ಕುತ್ಕೊಂಡು ಕೆಲಸ ಮಾಡೋದು, ದೇವಸ್ಥಾನದ ಕಟ್ಟೆ ಮೇಲೆ ಕುಂತ್ಕೊಂಡು ಕೆಲಸ ಮಾಡೋದು, ಇದು ಮೊದ್ಲಿಂದಾನೂ ಇದೇ ರೀತಿಯಾಗಿ ಬರ್ತಾ ಇದೆ. ಆದ್ರೆ ಈಗ ಹೊಸ ಹೊಸ ಟೆಕ್ನಾಲಜಿ, ಹೊಸ ಹೊಸ ಆಧುನೀಕರಣ ಆಗ್ತಾ ಇದೆ. ನಮಗೂ ಕಂಪ್ಯೂಟರ್, ಲ್ಯಾಪ್ಟಾಪ್ ಎಲ್ಲಾ ವಿಷಯನೂ ತಂತ್ರಜ್ಞಾನನೂ ಬೇಕಾಗಿರ್ತದೆ. ಬೇಕಾಗಿರುವಂತ ಸಂದರ್ಭದಲ್ಲಿ ನೀವು ಅದನ್ನ ಯಾವುದೂ ನಮ್ಮ ಮೂಲಭೂತ ಸೌಕರ್ಯಗಳನ್ನ ಕೊಡದೇನೆ ನೀವು ಪ್ರತಿಯೊಂದು ವಿಷಯದೊಳಗೆ ಪ್ರಗತಿ ಸಾಧಿಸ್ರಿ ಅಂತ ನಮ್ಮ ಮೇಲೆ ಪ್ರೆಷರ್ ಹಾಕೋದು ನಮಗೆ ಬಹಳ ಈಗ ಶೋಚನೀಯ ವಿಷಯ ಆಗಿದೆ ನಮ್ಮ ವಿಷಯದಲ್ಲಿ. ಮತ್ತೆ ಮೂಲಭೂತ ಹಕ್ಕುಗಳು ಅನ್ನೋದಕ್ಕಿಂತಲೂ ನಮ್ಗೆ ತಂತ್ರಜ್ಞಾನ ಮತ್ತು ತಾಂತ್ರಿಕವಾಗಿ ಹುದ್ದೆ ನಮ್ಗೆ ಮೇಲ್ದರ್ಜೆಗೆ ಏರ್ಸಿಲ್ಲ. ಆದ್ರೂ ನಮಗೆ ತಾಂತ್ರಿಕ ವಿಷಯದಲ್ಲಿ ಕೆಲಸ ಮಾಡ್ಲಿ, ತಾಂತ್ರಿಕ ಕೆಲಸಗಳಲ್ಲಿ ನಮ್ಗೆ ಜಾಸ್ತಿ ಪ್ರೆಷರ್ ಕೊಡ್ತಾ ಇದ್ದಾರೆ. ಯಾವುದೇ ರೀತಿ ತರಬೇತಿ ಕೊಡುವಾಗ ನಮ್ಗೆ ಯಾವ ರೀತಿ ತರಬೇತಿ ಕೊಡ್ತಾರಂದ್ರೆ, ಯಾವುದೇ ರೀತಿ ಆ ತರಬೇತಿ ಕೊಡುವಾಗ ಯಾವ ರೀತಿಯಾಗಿ ತರಬೇತಿ ಕೊಡ್ಬೇಕೋ ಆ ರೀತಿ ಯಾವುದೇ ಒಂದು ಇದನ್ನ ಪಾಲಿಸ್ದೇನೆ ನಮಗ್ ತರಬೇತಿ ಕೊಡ್ತಾರೆ. ಯಾರಿಗ್ ತಿಳಿತು ಎಲ್ಲ ರಾಜ್ಯಾದ್ಯಂತ ಒಂದೇ VC ಮಾಡಿ ನಮ್ಗೆ ತರಬೇತಿ ಕೊಡ್ತಾರೆ. ಯಾರಿಗ್ ಅರ್ಥ ಆಗಿದೆ, ಯಾರಿಗ್ ಅರ್ಥ ಆಗಿಲ್ಲ, ಆದ್ರ ಪ್ರತಿಯೊಂದು ವಿಷಯನೂ ನಮಗ ಎಳೆ ಎಳೆ ಆಗಿ ನಮ್ಗೆ ಅದ್ರ ತರಬೇತಿನೇ ಇಲ್ದೇನೆ ನೀವು ಎಲ್ಲಾ ವಿಷಯನೂ ಮಾಡಿ ಅಂತ ಪ್ರೆಷರ್ ಹಾಕಿದಾಗ ನಮ್ಗೆ ಆ ಒಂದು ಮುಂದೆ ಬರುವಂತ ಸಮಸ್ಯೆಗಳಿಗೆ ನೀವೇ ನೇರ ಜವಾಬ್ದಾರಿ ಅಂತ ಹೇಳಿ ಕೂಡ ನಮಗೆ ಪ್ರೆಷರ್ ಹಾಕ್ತಾರೆ. ಯಾವ ತಪ್ಪುಗಳಾದ್ರೂ ನಾವೇ ಜವಾಬ್ದಾರರು, ಒಳ್ಳೇದಾದ್ರೂ ನಾವೇ ಜವಾಬ್ದಾರರು ಅಂದ್ಮೇಲೆ ನಮ್ಗೆ ಯಾವುದೇ ರೀತಿ ತಾಂತ್ರಿಕವಾಗಿ ನಮ್ಗೆ ಯಾವುದೇ ತರಬೇತಿನೂ ಇಲ್ದೇನೆ ನೀವು ಮುಂದೆ ಹೋಗಂತೀರಿ. ಯಾವುದೇ ಮೊಬೈಲ್ಗಳಿಲ್ಲ ನಮ್ಮ ಹತ್ರ, ಯಾವುದೇ ರೀತಿ ಯಾವುದೇ ಕಂಪ್ಯೂಟರ್ ಆಗ್ಲಿ, ಪ್ರಿಂಟರ್ ಆಗ್ಲಿ, ಯಾವುದೇ ಸಲಕರಣೆಗಳನ್ನು ಕೊಡದೆ ನೀವು ಕೆಲಸ ಮಾಡಂತ ಪ್ರೆಷರ್ ಹಾಕುವುದು ಯಾವ ನ್ಯಾಯ ಆಗಿದೆ? ನಮ್ಮ ಹಕ್ಕುಗಳನ್ನ ಕೊಡ್ರಿ ಮೊದಲು, ನಮ್ಮ ಸೌಲಭ್ಯಗಳನ್ನ ಕೊಡ್ರಿ. ನಮ್ಮ ಗ್ರಾಮ ಸಹಾಯಕರಿಗೆ ಯಾವುದೇ ರೀತಿಯಾದ ಇದನ್ನೇ ಇಲ್ಲ, ಸೇವಾ ಸೌಲಭ್ಯಗಳಿಲ್ಲ, ಅವ್ರ ಸೇವಾ ಭದ್ರತೆನೂ ಇಲ್ಲ. ಅವರಿಗೆ ತಿಂಗಳ ತಿಂಗಳ ಕರೆಕ್ಟ್ ಆಗಿ ಪೇಮೆಂಟ್ ಕೊಟ್ಟಿದ್ದು ನಾನಂತರೂ ನೋಡೇ ಇಲ್ಲ. ನಮ್ಮ ಮಾಲೀಕರುಗಳು ಪಗಾರೇ ಆಗಿಲ್ಲ ಅಂತ ಹೇಳ್ಕೊತೆ ಬಂದಿದ್ದಾರೆ. ಇಷ್ಟೆಲ್ಲ ಸಮಸ್ಯೆಗಳ ಮಧ್ಯೆ ನೀವು ಕೆಲಸ ಮಾಡ್ರಿ ಅಂತಂದ್ರೆ ಹೆಂಗಾಗುತ್ತೆ? ಬೇರೆ ಇಲಾಖೆಗಳಿಗೆ ನಾವು ಕಂಪೇರ್ ಮಾಡಿದಾಗ ನಮ್ಮ ಕಂದಾಯ ಇಲಾಖೆ ನೌಕರಿಗೆ ಎಷ್ಟು ಶೋಚನೀಯ ಆಗಿದೆ ನಮ್ದು ಪರಿಸ್ಥಿತಿ ಅಂದ್ರೆ, ಅದನ್ನ ನಾವು ಇಷ್ಟು ಈ ಮಟ್ಟಕ್ಕೆ ಬಂದು ಹೇಳ್ಕೊತಾ ಇದೀವಿ ಅಂತಂದ್ರೆ ನೀವೇ ಯೋಚನೆ ಮಾಡ್ಬೇಕಾದಂತ ವಿಷಯ. ಕಂದಾಯ ಸಚಿವರಲ್ಲಿ ಇಷ್ಟೇ ಹೇಳೋದು, ರಜೆ ದಿನಗಳಲ್ಲಿನೂ ನಮ್ಗೆ ಪ್ರೆಷರ್ ಮಾಡ್ತೀರಿ. ಆಮೇಲೆ ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ ಅಂದ್ರೆ ಅವ್ರು ನಮ್ಗೆ ಯಾವುದೇ ರೀತಿ ನಮ್ಗೆ ಕೌಟುಂಬಿಕವಾಗಿ ಯಾವುದೇ ನೆಮ್ಮದಿನೇ ಇಲ್ಲ ಅಂದ್ರೆ ಈ ನೌಕರಿ ಒಳಗೆ ಏನು ಉಳ್ದೈತಿ ಅಂತ ಹೇಳ್ಬೋದು. ನಮ್ಮ ಮಹಿಳಾ ಗ್ರಾಮಾಡಳಿತ ಅಧಿಕಾರಿಗಳಂತೂ ಕೆಲವೊಬ್ರು ಪತಿ ಪತಿ ಪ್ರಕರಣಗಳಲ್ಲಿ ತುಂಬಾ ತುಂಬಾ ಶೋಚನೀಯವಾಗಿದೆ. ಯಾಕಂದ್ರೆ ಅವರು ಯಜಮಾನರು ಬೇರೆ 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 ಜಿಲ್ಲೆಗಳಲ್ಲಿ ಜಾಬ್ ಮಾಡ್ತಾರೆ, ಅವ್ರು ಇಲ್ಲಿ ಜಾಬ್ ಮಾಡಾಕತ್ತಾರ. ಮಕ್ಕಳ ಲಾಲನೆ ಪಾಲನೆ ಎಲ್ಲ ಬಹಳ ಸಮಸ್ಯೆ ಇದೆ ಸರ್. ಯಾವುದಕ್ಕೂ ಸರ್ಕಾರ ಸ್ಪಂದಿಸ್ತಾ ಇಲ್ಲ. ಮೊದ್ಲೇನೋ ನಿಯೋಜನೆ ಮಾಡಿ ಅಲ್ಲಿ ಇಲ್ಲಿ ಅಡ್ಜಸ್ಟ್ ಮಾಡ್ಕೊಂಡಿದ್ರು, ಈಗಂತೂ ತೀರಾ ಎಲ್ಲಾನು ಬಂದ್ ಮಾಡಿ ನಮಗ್ ಬಹಳ ಸಮಸ್ಯೆಗೆ ಹಾಕಿದ್ದಾರೆ. ಸರ್ಕಾರ ಹತ್ರ ಹೇಳೋದು ಇಷ್ಟೇನೆ, ನಮ್ಮ ಬೇಡಿಕೆಗಳು ನ್ಯಾಯಯುತವಾಗಿದೆ. ನಾವು ಯಾವಾಗ ನೆಮ್ಮದಿಯನ್ನು ಬದುಕನ್ನು ಕೊಡ್ರಿ, ನಾವು ಮನುಷ್ಯರು ನಮ್ಮ ಮನುಷ್ಯರಂದ್ರೆ ಕಾಣ್ರಿ. ಪ್ರತಿಯೊಂದು ವಿಷಯದಲ್ಲೂ ಪ್ರೆಷರ್ ಹಾಕೋದ್ರಲ್ಲಿ ಅರ್ಥ ಇಲ್ಲ. ಯಾವ ಕೆಲಸ ಯಾವ ಕಾಲಕ್ಕೆ ಆಗ್ಬೇಕು ಸಕಾಲದಲ್ಲೇ ಮಾಡ್ತೀವಿ. ಪ್ರೆಷರ್ ಹಾಕೋದ್ರಿಂದ ತಪ್ಪುಗಳು ಆಗೋದು ತುಂಬಾನೇ ಜಾಸ್ತಿ ಇರುತ್ತೆ. ನಮಗ್ ಸಮಯಾವಕಾಶ ಕೊಡ್ರಿ. ಪ್ರೆಷರ್ ಅಂದ್ರೆ ರ್ಯಾಂಕಿಂಗ್ ಪದ್ಧತಿ ಒಳಗ ಹೋದ್ರೆ ಫಸ್ಟ್ ರ್ಯಾಂಕ್ ಬಂದ್ರೆ ಏನ್ ತಪ್ಪುಗಳಾಗಿದ್ದಕ್ಕೆ ಯಾರು ಜವಾಬ್ದಾರರು? ಫಸ್ಟ್ ರ್ಯಾಂಕ್ ಬರ್ರಿ ಅಂತ ಹೇಳ್ತೀರಿ, 80% ಮಾಡ್ರಿ, 90% ಮಾಡಿ ಅಂತ ಹೇಳ್ತೀರಿ. ಅದರಲ್ಲಿ ತಪ್ಪುಗಳಾದ್ರೆ ಜವಾಬ್ದಾರಿಗಳು ಯಾರು? ಗೌರ್ಮೆಂಟ್ ಲ್ಯಾಂಡ್ ಪೀಟ್ ಇರುತ್ತೆ, ಅದರಲ್ಲಿ ತಪ್ಪಾದ್ರೆ ಯಾರು? ಎನ್ಕ್ರೋಚ್ಮೆಂಟ್ ತೋರಿಸಿದ್ರು ತಪ್ಪೆ, ತೋರಿಸ್ಲಿಲ್ಲ ಅಂದ್ರೂ ತಪ್ಪೆ. ಎಲ್ಲಾ ವಿಷಯದೊಳಗೂ ನಮಗ ಎಲ್ಲಾದ್ರೊಳಗೂ ನಾವ ಸಣ್ಣ ಆಗಾಗ್ತೀವಿ, ನಾವ ಇದ್ರೊಳಗೆ ಬಲಿ ಆಗ್ತಾ ಇದೀವಿ. ಆದ ಕಾರಣ ನಮ್ಮಲ್ಲಿ ಪ್ರೆಷರ್ ಹಾಕ್ದೇನೆ ನೀವು ಸರಿಯಾದ ಮಾಹಿತಿನ ಕೇಳಿದ್ರೆ 100% ಆಗಿ ನಾವು ಎಲ್ಲಾನು ಕೆಲಸ ಮಾಡಕ್ ಒಪ್ಕೋತೀವಿ. ನಮಗ್ ಮೂಲಭೂತ ಸೌಕರ್ಯನ ಕೊಡ್ರಿ ಅಂತ ಕೇಳ್ಕೊತೀವಿ. ನನ್ನ ಹೆಸರು ವಿದ್ಯಾವತಿ ದೊಡ್ಡಮನಿ ಅಂತ.
ಸರಿ, ಯಾವ್ಯಾವ ಗ್ರಾಮದಿಂದ ಬಂದಿರಿ ಮೇಡಮ್?
ನಾನು ಇಲ್ಲಿ ಬಿಜಾಪುರ ತಾಲೂಕಿಂದ ಅಲಿಯಾಬಾದ್ ಗ್ರಾಮದಿಂದ, ಇನ್ನು ಕೆಲವೊಬ್ರು ಸಿಂದಗಿಯಿಂದ, ಬುದ್ದೆಬಾಳದಿಂದ ಎಲ್ಲ ಬಂದಿದ್ದಾರೆ ಸರ್.
ಸುಮಾರು ಅಂದಾಜು ಎಷ್ಟು ಜನ ಸೇರಿರ್ಬೋದು ಮೇಡಮ್?
ನಾವು ಇಲ್ಲಿ 300ರಿಂದ 400 ಜನ ಇದ್ದೀವಿ ಸರ್.
ತಮ್ಮ ಹೆಸರು?
ನನ್ನ ಹೆಸರು ವಿದ್ಯಾವತಿ ದೊಡ್ಡಮನಿ ಅಂತ, ಗ್ರಾಮಾಡಳಿತಾಧಿಕಾರಿ, ಅಲಿಯಾಬಾದ್.
ಜನತೆಗೆ ತೊಂದರೆ ಅದಂತೇಳಿ ಭಾವಿಸಿ ಆ ತೊಂದರೆಗೆ ಪರಿಹಾರ ಸಿಗುವ ನಿಟ್ಟಿನಲ್ಲಿ ಸಹಾಯ ಮಾಡ್ತಾರಲ್ಲ, ಅವರು ನಿಜವಾದ ಆಪತ್ಕಾಲದ ಬಾಂಧವರು.
ತೊಂಬರ್ರಿ ಸರ್.
ಅಂತ ಬಾಂಧವರು ನಮ್ಗೆ ಒಬ್ರು ಸಿಕ್ಕಿಲ್ಲ, ಸಾಕಷ್ಟು ಜನರು ಸಿಕ್ಕಿದ್ದಾರೆ. ಮುಖ್ಯವಾಗಿ ನಮ್ಮ ರಾಜ್ಯ ಸರ್ಕಾರಿ ನೌಕರರ ಸಂಘದ ಉಪಾಧ್ಯಕ್ಷರು ಬಂದಿದ್ರು, ಜಿಲ್ಲಾ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಕೂಡ ಬಂದಿದ್ರು. ನಮ್ಮ ಸಂಘಟನೆಯ ಬೇಡಿಕೆಗಳು ನ್ಯಾಯಸಮ್ಮತವಾಗಿವೆ. ನಮ್ಮ ಸಂಘಟನೆಯ ಗುರಿ ನಿಶ್ಚಿತವಾಗಿದೆ. ನಮ್ಮ ಮುಷ್ಕರದ ಉದ್ದೇಶ ಸತ್ಯವಾಗಿದೆ. ನಮ್ಮ ಮುಷ್ಕರದ ನಿಗದಿತ ಏನು ನಮ್ಮ ಬೇಡಿಕೆಗಳೇನಿವೆ ಅವು ಸರ್ಕಾರ ಮಟ್ಟದಲ್ಲಿ ನ್ಯಾಯೋಚಿತವಾಗಿದ್ದು ಅವುಗಳನ್ನ ಕೂಡಲೇ ಜಾರಿಗೊಳಿಸುವಂತ ಬೇಡಿಕೆಗಳಾಗಿವೆ. ಆದ ಕಾರಣದಿಂದಲೇ ಇಷ್ಟೆಲ್ಲ ಜನರು ನಮಗೆ ಬೆಂಬಲ ಸೂಚಿಸಿದ್ದಾರೆ. ಇಲ್ಲಾಂದ್ರೆ ನಾವೇ 8-10 ಮಂದಿ ಕುಂತು ಮನೆಗೆ ಎದ್ದು ಹೋಗ್ಬೋದಿತ್ತು. ಅವರೆಲ್ಲ ಯಾಕೆ ಬಂದ್ರು ಅದನ್ನ ನಾವು ಪ್ರಶ್ನೆ ಮಾಡ್ಕೊಳ್ಬೇಕು. ನಮ್ಮ ಮಾನ್ಯ ಸಚಿವರು ಕೂಡ ಇವತ್ತಿನ ದಿವಸ ಸಭೆಯನ್ನ ತೆಗೆದುಕೊಂಡಿದ್ದಾರೆ. ಆ ಸಭೆಯಲ್ಲಿ ನಮ್ಮ ರಾಜ್ಯ ಸಂಘದಿಂದ ಹಾಗೂ ಜಿಲ್ಲಾ ಸಂಘದಿಂದ ವಿವಿಧ ಪದಾಧಿಕಾರಿಗಳು ಹೋಗಿದ್ದಾರೆ. ಅವರು ಆ ಸಮಸ್ಯೆಯನ್ನ ಅವ್ರಿಗೆ ತಿಳಿಸ್ತಾರೆ, ಮನದಟ್ಟು ಮಾಡ್ತಾರೆ. ಈಗಾಗಲೇ ಸಾಕಷ್ಟು ಜನರು, ಹಿರಿಯ ಅನುಭವಿಕರು ತಮ್ಮ ತಮ್ಮ ವೈಯಕ್ತಿಕ ಸಮಸ್ಯೆಗಳನ್ನ ಹಾಗೂ ಸಾಮೂಹಿಕ ಸಮಸ್ಯೆಗಳನ್ನ ಇಲ್ಲಿ ಪ್ರಸ್ತಾಪ ಪಡಿಸಿದ್ದಾರೆ. ಹೆಚ್ಚಿನ ಸಮಸ್ಯೆಗಳೇನು ಹೇಳೋದು ಬಾಕಿ ಇಲ್ಲ. ಆದ್ರೆ ನಾವು ಸಂಘಟನೆಯಲ್ಲಿ ಹಿರಿಯರು ಹಾಕಿಕೊಟ್ಟಂತ ಮಾರ್ಗದರ್ಶನದಲ್ಲಿ ನಡೆದುಕೊಂಡು ಹೋಗುವ ಅವಶ್ಯಕತೆ ಇದೆ. ನಮ್ಮ ಗ್ರಾಮಾಡಳಿತಾಧಿಕಾರಿಗಳು ಇತಿಹಾಸದಲ್ಲಿ ಒಂದು ದಾಖಲೆ ಸೃಷ್ಟಿಸುವಂತ ಒಂದು ಚರಿತ್ರೆಯಲ್ಲಿ ಸುವರ್ಣ ಅಕ್ಷರಗಳಲ್ಲಿ ಬರೆದಿಡುವಂತ ಒಂದು ಸಂಘಟನೆ ನಿರ್ಮಾಣವಾಗಿದೆ. ಆ ಸಂಘಟನೆಗೆ ಒಳ್ಳೆಯ ಒಬ್ಬ ದಕ್ಷ ಪ್ರಾಮಾಣಿಕ ಒಬ್ಬ ನಾಯಕ ದೊರೆತಿದ್ದಾರೆ. ಆ ನಾಯಕರಿಗೆ ನಾವೆಲ್ಲರೂ ಬೆನ್ನೆಲುಬಾಗಿ ಹೆಗಲಿಗೆ ಹೆಗಲು ಕೊಟ್ಟು ಈ ಸಂಘಟನೆಯನ್ನ ಮುಂದೆ ಸಾಗಿಸಿಕೊಂಡು ಹೋಗುವಂತ ಜವಾಬ್ದಾರಿ ಪ್ರತಿಯೊಬ್ಬ ಗ್ರಾಮ ಆಡಳಿತಾಧಿಕಾರಿ ಹಾಗೂ ಅವರ ಹಿಂದೆ ಇರ್ತಕ್ಕಂಥ ಪ್ರತಿಯೊಬ್ಬ ಗ್ರಾಮ ಸಹಾಯಕರ ಜವಾಬ್ದಾರಿಯಾಗಿದೆ. ಆದ ಕಾರಣ ತಾವೆಲ್ಲರೂ ಕೂಡ ಕೈಗೆ ಕೈ ಜೋಡಿಸಿ ನಾವು ಯಾವ ರೀತಿ ಮೊನ್ನೆ ಮಾನವ ಸರಪಳಿ ಮಾಡಿದ್ವಲ್ಲ, ನಮ್ಮ ಇಲಾಖೆ ಇದರಿಂದ ಮಾನವ ಸರಪಳಿಯನ್ನ ಮಾಡಿ ನಾವು ದಾಖಲೆ ಮುರಿದ್ವಿ, ರೆಕಾರ್ಡ್ ಬ್ರೇಕ್ ಮಾಡಿದ್ವಿ, ವಿಶ್ವ ದಾಖಲೆ ನಿರ್ಮಾಣ ಮಾಡಿದ್ವಲ್ಲ, ಆ ರೀತಿಯಾಗಿ ನಮ್ಮ ಸಂಘಟನೆಯು ಕೂಡ ವಿಶ್ವ ದಾಖಲೆಯಲ್ಲಿ ಹೆಸರು ಸೇರಿಸಬೇಕಾಗಿದೆ. ಅದಕ್ಕೆ ತಮ್ಮೆಲ್ಲರ ಕೈ ಜೋಡಿಸುವುದು ಅತಿ ಅವಶ್ಯಕ ಮತ್ತು ಅನಿವಾರ್ಯ. ಸಂಘಟನೆಯಲ್ಲಿ ನಮಗೆ ಯಾವುದೇ ಒಂದು ಸಂಘ ರಚನೆ ಆಗ್ಬೇಕಾದ್ರೆ ಅದಕ್ಕೆ ಆದಂತ ಗುರಿ, ಉದ್ದೇಶಗಳು ಇದ್ದೇ ಇರ್ತವೆ. ಆ ರೀತಿ ನಮ್ಮ ಸರ್ಕಾರ ನಮ್ಮ ಸಮುದಾಯದ ಒಳಿತಿಗಾಗಿ, ನಮ್ಮ ಸಮುದಾಯದ ಹಿತಕ್ಕಾಗಿ ಈ ಸಂಘಟನೆಯನ್ನ ನಿರ್ಮಾಣ ಮಾಡಿದ್ದಾರೆ. ಆ ಸಂಘಟನೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಯ, ಪ್ರತಿಯೊಬ್ಬ ಗ್ರಾಮ ಆಡಳಿತಾಧಿಕಾರಿ, ಪ್ರತಿಯೊಬ್ಬ ಗ್ರಾಮ ಸಹಾಯಕನ ಸಮಸ್ಯೆಯನ್ನು ಕೂಡ ಇಲ್ಲಿ ಪರಿಗಣನೆಗೆ ತೆಗೆದುಕೊಳ್ಳಲಾಗ್ತದೆ. ಒಬ್ಬನ ಸಮಸ್ಯೆಯನ್ನು ಸಮೂಹದ ಸಮಸ್ಯೆಯನ್ನಾಗಿ ತೆಗೆದುಕೊಂಡು ನಾವು ರಾಜ್ಯ ಮಟ್ಟದಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಮಾಡ್ತಾ ಇದ್ದೇವೆ. ಈ ಮುಷ್ಕರಕ್ಕೆ ನಮ್ಮ ಮಹಿಳಾ ಗ್ರಾಮಾಡಳಿತಾಧಿಕಾರಿಗಳಾಗಿರ್ಬೋದು, ಕಚೇರಿಯಲ್ಲಿರ್ತಕ್ಕಂಥ ಗ್ರಾಮಾಡಳಿತಾಧಿಕಾರಿಗಳಾಗಿರ್ಬೋದು, ಕಾರ್ಯಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥ ಗ್ರಾಮಾಡಳಿತಾಧಿಕಾರಿಗಳಾಗಿರ್ಬೋದು, ಅವರೆಲ್ಲರೂ ಕೂಡ ಬೆಂಬಲವನ್ನ ನೀಡಿದ್ದಾರೆ.